CPIM ಪಕ್ಷದ ನಿಯೋಗ ಇವತ್ತು ಪದ್ಮಲತಾ ಅವರ ಮನೆಗೆ ಅವರ ತಾಯಿ, ಅವರ ಅಕ್ಕ ಅವರನ್ನು ಭೇಟಿ ಮಾಡಲಿಕ್ಕೆ CPIMನ ರಾಜ್ಯ, ಜಿಲ್ಲೆ ಮತ್ತು ತಾಲೂಕಿನ ಮುಖಂಡರ ನಿಯೋಗ ಇವತ್ತು ನಾವು ಭೇಟಿ ಕೊಟ್ಟಿದ್ವಿ. ಅವ್ರ ಜೊತೆ ಸಾಕಷ್ಟು ವಿಚಾರಗಳನ್ನು ನಾವು ಮಾತಾಡಿದ್ವಿ. 1986ನೇ ಇಸ್ವಿಯಲ್ಲಿ CPIMನ ಮುಖಂಡರಾಗಿದ್ದಂಥ ದೇವಾನಂದ್ ಅವರು ಒಬ್ಬ ಸಾಮಾನ್ಯ ರೈತರು, ಇಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ನಾಯಕರಾಗಿದ್ದರು ಮತ್ತು ಧರ್ಮಸ್ಥಳದ CPIM ಘಟಕದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದರು. ಬಡವರಿಗಾಗಿ, ಆದಿವಾಸಿಗಳಿಗಾಗಿ, ಮಲೆಕುಡಿಯರಿಗಾಗಿ ತೀವ್ರವಾದಂಥ ಹೋರಾಟಗಳನ್ನು ನಡೆಸ್ತಾ ಇದ್ದರು. ಜೊತೆಗೆ ಈ ಭಾಗದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ ಅನ್ನುವಂಥದ್ದನ್ನು ಮನಗಂಡು ಇದು ಪಾಳೆಗಾರಿ ವ್ಯವಸ್ಥೆಯಾಗಿದ್ಬಿಟ್ಟಿದೆ, ಇದನ್ನು ಜನರ ಪರವಾದಂಥ ಒಂದು ವ್ಯವಸ್ಥೆಯಾಗಿ ಮಾಡಬೇಕು ಅಂತೇಳಿ ಪಂಚಾಯತ್ ಚುನಾವಣೆಗಳನ್ನು ನಡೆಸಬೇಕು ಅಂತೇಳಿ CPIM ಪಕ್ಷದ ಅಭ್ಯರ್ಥಿಗಳನ್ನು ಕೂಡ ನಿಲ್ಲಿಸಿದ್ರು. ಇದಕ್ಕೆ ಪ್ರತೀಕಾರ ಅನ್ನುವಂಥ ರೀತಿಯ ಒಳಗಡೆಯಲ್ಲಿ ಧರ್ಮಸ್ಥಳವನ್ನು ನಿಯಂತ್ರಣ ಮಾಡ್ತಾ ಇದ್ದಂಥ ಶಕ್ತಿಗಳು ಅವತ್ತು ಅವರ ಮಗಳು ಪದ್ಮಲತಾನ ಅಪಹರಣ ಮಾಡಿ ಆನಂತರ ಕೆಲವು ದಿನಗಳಾದ ಮೇಲೆ ಕೊಲೆ ಮಾಡಿ ಬಿಸಾಕಿದ್ರು. ಇದರ ವಿರುದ್ಧ ಸಾಕಷ್ಟು ದೀರ್ಘವಾದಂಥ ಹೋರಾಟಗಳನ್ನು ಆವತ್ತಿನ ಕಮ್ಯುನಿಸ್ಟ್ ಪಕ್ಷ, ರೈತ ಸಂಘ ಮತ್ತು ಸ್ವತಃ ತಂದೆಯಾಗಿ ದೇವಾನಂದ್ ಅವರು ಹಲವು ಪ್ರಯತ್ನಗಳನ್ನು ಮಾಡಿದರು. ಆದರೆ ಇಲ್ಲಿನ ಬಲಾಢ್ಯ ಶಕ್ತಿಗಳ ಪ್ರಭಾವ, ಅಧಿಕಾರಸ್ಥರ ನಂಟು, ಹಣಬಲ, ತೋಳ್ಬಲಗಳನ್ನು ಬಳಸಿ ಆ ಕೊಲೆ ಆದಂಥ ಪದ್ಮಲತಾಳಿಗೆ ನ್ಯಾಯ ಸಿಗಲಾರ್ದಂಗೆ ಈ ವ್ಯವಸ್ಥೆ ಮಾಡಿಬಿಡ್ತು. ಈ ಹಿನ್ನೆಲೆ ಒಳಗಡೆಯಲ್ಲಿ ಈಗ ಅನಾಮಿಕ ವ್ಯಕ್ತಿಯೊಬ್ಬ ಕೊಟ್ಟಿರ್ತಕ್ಕಂಥ ದೂರಿನ ಮೇಲೆ SIT ತನಿಖೆಯನ್ನು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಪದ್ಮಲತಾ ಪ್ರಕರಣ ಮುಂಚೂಣಿಗೆ ಬಂದಿದೆ. ನಾವು ಪದ್ಮಲತಾ ಮತ್ತು ಅವರ ತಂದೆ ಪ್ರತಿನಿಧಿಸ್ತಾ ಇದ್ದಂಥ CPM ಪಕ್ಷ ಏನಿದೆ ಅದರ ಮುಖಂಡರಾಗಿ ನಾವಿವತ್ತು ಮತ್ತೆ ಆ ಕುಟುಂಬದ ಜೊತೆ ಮಾತಾಡಿದ್ದೇವೆ. ಈ ಪದ್ಮಲತಾ ಕೊಲೆ ಪ್ರಕರಣ ಸೇರಿದಂತೆ ಈ ರೀತಿ ಕೊಲೆ ಆಗಿರ್ತಕ್ಕಂಥ, ಅತ್ಯಾಚಾರಕ್ಕೊಳಗಾಗಿರ್ತಕ್ಕಂಥ ಎಲ್ಲ ಪ್ರಕರಣಗಳನ್ನು ಮರು ತನಿಖೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆ ಒಳಗಡೆಯಲ್ಲಿ SIT ಈಗಿರ್ತಕ್ಕಂಥ ಒಂದು SIT ಏನಿದೆ ಅದು ಇಂಥ ಪ್ರಕರಣಗಳನ್ನು ಕೂಡ ತಗೊಂಡು ತನಿಖೆ ಮಾಡಬೇಕು ಅಂತೇಳಿ ಅಂಥ ಆದೇಶವನ್ನು ರಾಜ್ಯ ಸರ್ಕಾರ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಒಂದೊಮ್ಮೆ ಆ ರೀತಿ ರಾಜ್ಯ ಸರ್ಕಾರ ಇದರ ಒಳಗಡೆ ಎಲ್ಲ ಸೇರಿಸಲಿಕ್ಕೆ ಆಗಲ್ಲ ಅನ್ನುವಂಥ ಪ್ರಸಂಗ ಬಂದರೆ ಪ್ರತ್ಯೇಕವಾದಂಥ ಒಂದು SIT ರಚನೆ ಮಾಡಿ ಪದ್ಮಲತಾ ಸೇರಿದಂತೆ ವೇದವಲ್ಲಿ ಪ್ರಕರಣ, ಹಾಗೆ ಮಾವುತ ನಾರಾಯಣ ಮತ್ತು ಆಕೆ ತಂಗಿ ಯಮುನಾಳ ಕೊಲೆ ಪ್ರಕರಣಗಳು ಇವೆಲ್ಲವನ್ನು ಕೂಡ ತನಿಖೆ ಮಾಡಬೇಕು, ಪ್ರತ್ಯೇಕ ತನಿಖೆ ಮಾಡಬೇಕು, ಮರು ತನಿಖೆ ಮಾಡಬೇಕು ಅಂತೇಳಿ CPM ಪಕ್ಷ ಒತ್ತಾಯ ಮಾಡ್ತಿದ್ದೇವೆ. ಆ ಕುಟುಂಬದ ಜೊತೆಯಲ್ಲಿ ನಾವಿದ್ದೇವೆ.
ಬಡವರಿಗಾಗಿ, ನಿರ್ಗತಿಕರಿಗಾಗಿ ಹೋರಾಟ ಮಾಡಿ ಅದಕ್ಕಾಗಿ ತನ್ನ ಜೀವನವನ್ನು ಮುಡುಪಾಗಿಟ್ಟಂಥ ಒಬ್ಬ ತಂದೆಯ ಪ್ರೀತಿಯ ಮಗಳನ್ನು ಪ್ರತೀಕಾರಕ್ಕಾಗಿ ಕೊಲೆ ಮಾಡ್ತಕ್ಕಂಥ ಇಂಥ ಹಲವು ಪ್ರಕರಣಗಳು ಈ ಪ್ರದೇಶದಲ್ಲಿ ನಡೆದಿದ್ದಾವೆ. ಇದು ಅತ್ಯಂತ ಅಮಾನುಷವಾಗಿರ್ತಕ್ಕಂಥ ಒಂದು ಅಧಿಕಾರದ ದರ್ಪ, ಹಣದ ಅಹಂಕಾರ ಇಲ್ಲಿ ನಡೀತಾ ಇದೆ. ಹಾಗಾಗಿ ಈ ಪ್ರಕರಣವನ್ನು ಮರು ತನಿಖೆ ಮಾಡಬೇಕು ಅಂತೇಳಿ ನಾವು CPM ಪಕ್ಷವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ.